ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ಅಂಧ ಕಲಾವಿದೆಗೆ ಧನ ಸಹಾಯ ಮಾಡಿ ಮಾನವೀಯತೆ ಮೆರೆದ Siddaramaiah. ಹೌದು, ನಿನ್ನೆ ನಗರದಲ್ಲಿ ನಡೆದ ಜನತಾ ದರ್ಶನದಲ್ಲಿ ಮುಖ್ಯಮಂತ್ರಿ Siddaramaiah ಅವರು ಅಂಧ ಕಲಾವಿದೆಯೊಬ್ಬರಿಗೆ ಸ್ಥಳದಲ್ಲೇ ಆರ್ಥಿಕ ಸಹಾಯ ಮಾಡುವ ಮೂಲಕ ಮಾನವೀಯತೆ ಮೆರೆದಿದ್ದಾರೆ. Mysore ಇನ ಶಾರದಾದೇವಿ ನಗರದ ನಿವಾಸದ ಎದುರು ಎಂದಿನಂತೆ ಮಾಧ್ಯಮ ಪ್ರತಿನಿಧಿಗಳನ್ನ ಭೇಟಿಯಾದ ಬಳಿಕ ಸಿಎಂ Siddaramaiah ಸಾರ್ವಜನಿಕರ ಅಹವಾಲು ಸ್ವೀಕರಿಸೋದು ಮಾಮೂಲಿ. ಅದರಂತೆ ನಿನ್ನೆ ಕೂಡ ಹಲವರ ಅಹವಾಲು ಸ್ವೀಕರಿಸಿದ್ದಾರೆ. ಅದರಲ್ಲಿ ಆರ್ಕೆಸ್ಟ್ರಾದಲ್ಲಿ ಗಾಯಕಿಯಾಗಿರುವ ಶೃಂಗೇರಿಯ ಪೂರ್ಣಿಮಾ ಹಾಗೂ ಅವರ ಪತಿ ಕೃಷ್ಣ ನಿನ್ನೆ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಲು ನಗರಕ್ಕೆ ಆಗಮಿಸಿದ್ರು. ಈ ವೇಳೆ ಪೂರ್ಣಿಮಾ ಅವರು ಆರ್ಕೆಸ್ಟ್ರಾದಲ್ಲಿ ಹಾಡಲು ವಾದ್ಯಗಳನ್ನ ಕೊಳ್ಬೇಕಾಗಿದ್ದು ಆರ್ಥಿಕ ಸಹಾಯ ಬೇಕಾಗಿದೆ ಅಂತ ಸಿಎಂಗೆ ಮನವಿ ಮಾಡಿದ್ರು. ಅದಕ್ಕೆ ಸಿಎಂ ಎಷ್ಟು ಹಣ ಬೇಕಾಗಬಹುದು ಅಂದಿದ್ದಕ್ಕೆ ಐದ್ ಸಾವಿರ ಅಂತ ಕೇಳಿದ್ರು. ಆಗ ಸಿಎಂ ತಮ್ಮ ಜೇಬಿನಿಂದ ಪರ್ಸ್ ತೆಗೆದು ಆರ್ ಸಾವಿರ ಕೊಟ್ಟು, ತಗೋ, ಇದರಲ್ಲಿ ಆರ್ ಸಾವಿರ ಇದೆ, ನಿನ್ನ ಭವಿಷ್ಯ ಉಜ್ವಲವಾಗ್ಲಿ ಅಂತ ಹಾರೈಸಿದ್ರು. ಕೊಟ್ಟ ಹಣವನ್ನ ಸ್ವೀಕರಿಸಿದ ಅಂಧ ದಂಪತಿ ಸಿಎಂಗೆ ಕೃತಜ್ಞತೆ ಸಲ್ಲಿಸಿದ್ರು. ನಂತರ ಸಾರ್ವಜನಿಕರಿಂದ ಅಹವಾಲುಗಳನ್ನ ಸ್ವೀಕರಿಸಿದ Siddaramaiah ಜಿಲ್ಲೆಯ ವಿವಿಧೆಡೆಗಳಿಂದ ಆಗಮಿಸಿದ್ದ ಸಾರ್ವಜನಿಕರ ಕೆಲ ಕಷ್ಟಗಳಿಗೆ ಸ್ಥಳದಲ್ಲೇ ಪರಿಹಾರ ಕೂಡ ಸೂಚಿಸಿದ್ರು. ಉಳಿದ ಕಷ್ಟಗಳನ್ನ ಪರಿಶೀಲಿಸಿ ಕ್ರಮ ಕೈಗೊಳ್ಳೋದಾಗಿ ಭರವಸೆ ಕೂಡ ಕೊಟ್ರು. ಒಟ್ನಲ್ಲಿ ಅಂಧ ದಂಪತಿ ಆರ್ಕೆಸ್ಟ್ರಾಗೆ ಬೇಕಾಗಿರೋ ವಾದ್ಯಗಳನ್ನ ತಗೊಳಕ್ಕೆ ನಮ್ಮ ಹತ್ರ ದುಡ್ಡಿಲ್ಲ ಅಂತ ಕೇಳಿದ್ದಕ್ಕೆ Siddaramaiah ನವರು ತಮ್ಮ ಪರ್ಸಿಂದ ಇಮ್ಮಿಡಿಯೇಟ್ ಆಗಿ ಆರ್ ಸಾವಿರನ ತೆಗೆದುಕೊಟ್ಟಿದ್ದಾರೆ. ಇದರ ಮೂಲಕ ತಮ್ಮ ಮಾನವೀಯತೆನ ಮೆರೆದಿದ್ದಾರೆ. ಇದ್ರ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ? ನಿಮ್ಮ ಒಪಿನಿಯನ್ಸ್ ಅನ್ನ ನಮ್ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಮತ್ತಷ್ಟು ಸುದ್ದಿಗಳಿಗೆ ನೀವು ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.